ಹಾಯ್ ಸ್ನೇಹಿತರೆ, ಎಲ್ಲ ನನ್ನ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಇಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಒಂದು ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇಲ್ಲಿ ಇಪ್ಪತ್ತನೇ ಇನ್ಸ್ಟಾಲ್ಮೆಂಟ್ ಜಮಾ ಆಗಿದೆ, ಬಿಡುಗಡೆ ಆಗಿದೆ. ಈ ರೀತಿಯಾಗಿ ಕೆಲವೊಂದಿಷ್ಟು ವಿಡಿಯೋಗಳು ನಾನು ನೋಡ್ತಾ ಇದ್ದೀನಿ. ಆದರೆ ಇಲ್ಲಿ ಬಿಡುಗಡೆ ಆಗಿದೆ ಅಂತ ಒಂದು ವೆಬ್ಸೈಟಲ್ಲಿ ತೋರಿಸ್ತಾ ಇರುವಂಥದ್ದು. ಆದರೆ ಅಧಿಕೃತವಾಗಿ ಏನು ಒಂದು ಗೌರ್ಮೆಂಟಿನ ವೆಬ್ಸೈಟ್ ಆಗಿರುವಂಥ ಒಂದು ಪಿ ಎಮ್ ಇವೆಂಟ್ಸಲ್ಲಿ ಅಥವಾ ಇದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಒಂದು ಅಫಿಷಿಯಲ್ ವೆಬ್ಸೈಟಲ್ಲಿ ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಈಗ ಈ ಯೋಜನೆಯ ಹಣವನ್ನು ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತು ಹೋದ ತಿಂಗಳನ್ನೇ ಬಿಡುಗಡೆ ಆಗಬೇಕಾಗಿತ್ತು. ಅದು ವೆಬ್ಸೈಟ್ ಕೂಡ ಅಪ್ಡೇಟ್ ಅದೇ ಸಮಯದಲ್ಲಿ ಆಗಿದೆ. ಹೋದ ಒಂದು ಈಗ ಏಳನೇ ತಿಂಗಳಲ್ಲಿ, ಇದು ಏಳನೇ ತಿಂಗಳು ಜುಲೈ, ಇದು ಇದು ಜೂನ್ ತಿಂಗಳಲ್ಲೇ ಅಪ್ಡೇಟ್ ಮಾಡಿದ್ದಾರೆ ವೆಬ್ಸೈಟ್. ಆದರೂ ಕೂಡ ಜೂನ್ ಇಪ್ಪತ್ತನೇ ತಾರೀಕಿಗೆ ಒಂದು ವೆಬ್ಸೈಟ್ ಅಪ್ಡೇಟ್ ಆಗಿತ್ತು. ಇಪ್ಪತ್ತನೇ ತಾರೀಕಿಗೆ ಬಿಡುಗಡೆ ಆಗುತ್ತೆ ಜೂನ್ ತಿಂಗಳಲ್ಲಿ ಅಂತ ನಾವು ಕೂಡ ವಿಡಿಯೋ ಮಾಡಿದ್ದೀವಿ, ಇಲ್ಲ ಅಂತಲ್ಲ. ಆದರೆ ಇದು ಕೊನೆಯ ತಿಂಗಳು. ಏನಿದು ಒಂದು ಈ ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ವರ್ಷಕ್ಕೆ ನಾಲ್ಕು ನಾಲ್ಕು ಕಂತಿನಲ್ಲಿ ಇದು ಸಾರಿ ನಾಲ್ಕು ತಿಂಗಳಿಗೆ ಒಂದು ಕಂತು ಬಿಡುಗಡೆ ಮಾಡ್ತಾರೆ ನೋಡಿ. ಅದು ನಾಲ್ಕು ತಿಂಗಳು ಮುಗೀತಾ ಬಂತು. ಅಂದರೆ ಇದು ಕೊನೆಯ ವಾರ. ಇದು ನೀವು ಈ ಈ ತಿಂಗಳಲ್ಲಿ ಎಷ್ಟೊತ್ತಿದ್ರೂ ಬಿಡುಗಡೆ ಆಗಬೇಕಾಗಿದೆ. ಈ ತಿಂಗಳು ಜುಲೈ ತಿಂಗಳು ಲಾಸ್ಟ್ ಇದೆ. ಇದೇ ತಿಂಗಳಲ್ಲಿ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ ಇರುವಂಥದ್ದು. ಇದು ಸರ್ಕಾರ ಸ್ಕೀಮ್ ಯಾವ ರೀತಿ ಈ ಜಾರಿ ಮಾಡಿದ್ನು ಕೂಡ ಅದೇ ರೀತಿಯಾಗಿದೆ. ನಾಲ್ಕು ತಿಂಗಳಿಗೆ ಒಂದು ಕಂತು ಬಿಡುಗಡೆ ಮಾಡಬೇಕಾಗಿತ್ತು. ಇನ್ನೂ ಕೂಡ ಇದರ ಅಪ್ಡೇಟ್ ಬಂದಿಲ್ಲ. ಒಂದೊಂದು ಬಾರಿ ಮೊದಲು ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇರೋ ಇರೋಷ್ಟರಲ್ಲೇ ಒಂದು ವೆಬ್ಸೈಟಲ್ಲಿ ಅಪ್ಡೇಟ್ ಕೊಡ್ತಿದ್ರು. ಆದರೂ ಇಲ್ಲಿ ನೋಡ್ಬೋದು ನೀವು, ರಿಲೀಸ್ ಹತ್ತೊಂಬತ್ತನೇ ಕಂತು ರಿಲೀಸ್ ಆದಂಥ ಡೇಟ್ ಬಂದು ಇಲ್ಲಿ ನೋಡ್ಬೋದು ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು. ಇದು ಫೆಬ್ರವರಿ ತಿಂಗಳಲ್ಲಿ ಹತ್ತೊಂಬತ್ತನೇ ಕಂತು ಜಮಾ ಆಗಿದೆ. ಆದರೆ ಇಲ್ಲಿ ಯಾವುದೇ ಒಂದು ಇನ್ಫಾರ್ಮೇಷನ್ ಬಂದಿಲ್ಲ. ಇಲ್ಲಿ ನೀವು ಕೂಡ ನೋಡ್ಕೊಳ್ಬೋದು, ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ವೆಬ್ಸ್ ವೆಬ್ಸೈಟು ಅಪ್ಡೇಟ್ ಮಾಡಿದ್ದಾರೆ. ಅಂದರೆ ಅದು ಏನಾದರೂ ಕಾರ್ಯಕ್ರಮ ಇದ್ರೇ ಅಪ್ಡೇಟ್ ಮಾಡಿರ್ತಾರೆ ವೆಬ್ಸೈಟ್ಗಳು, ಯಾವುದೇ ಒಂದು ವೆಬ್ಸೈಟ್ ಅಪ್ಡೇಟ್ ಆಗಬೇಕಾದ್ರೆ. ಆದರೆ ಇಲ್ಲಿ ಈ ಇಪ್ಪತ್ತನೇ ಇನ್ ಇಪ್ಪತ್ತನೇ ಇನ್ಸ್ಟಾಲ್ಮೆಂಟ್ ನಾವು ರಿಲೀಸ್ ಮಾಡೋ ಡೇಟೇ ಅನೌನ್ಸ್ ಮಾಡಿಲ್ಲ ಇನ್ನೂ. ಆದ್ರೂ ಜನರಲ್ಲಿ ಅದಕ್ಕಾಗಿ ಏನು ರೈತರು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಇದು ಏನು ಜಮಾ ಆಗುತ್ತಾ ಆಗಲ್ಲ ಈ ತಿಂಗಳು ಅಂತ. ಖಂಡಿತವಾಗಿಯೂ ಕೆಲವೊಂದಿಷ್ಟು ಪೋಸ್ಟ್ಗಳು ಕೂಡ ನಾನು ಚೆಕ್ ಮಾಡಿದೆ ಬೇರೆ ಬೇರೆ ರಾಜ್ಯದ್ದು. ಅವರು ಹೇಳ್ತಾ ಇದ್ದಾರೆ ಇದೇ ತಿಂಗಳಲ್ಲಿ ಎಷ್ಟೊತ್ತಿದ್ರೂ ಜಮಾ ಆಗುತ್ತೆ. ಅವರು ಪೋಸ್ಟ್ಗಳು ಒಂದು ಪೋಸ್ಟ್ ಮಾಡಿದ್ದಾರೆ ಸೋಷಿಯಲ್ ಮೀಡ್ಯಾದಲ್ಲಿ, ಅದನ್ನು ನಾನು ಕೂಡ ಓದಿದೆ. ಅದು ಹಿಂದಿಯಲ್ಲಿ ಆಗಿರ್ಬೋದು, ಬೇರೆ ಬೇರೆ ಭಾಷೆಯಲ್ಲಿ ಅವು ಮಾಡಿದ್ದಾರೆ. ಅದನ್ನು ನೋಡಿದೆ ನಾನು. ಅದು ಏನು ಹೇಳಿದ್ದಾರೆ ಅದರಲ್ಲಿ ಅಂತಂದರೆ, ಈ ತಿಂಗಳು ಕೊನೆಯ ದಿನಾಂಕದವರೆಗೂ ಬಿಡುಗಡೆ ಆಗುತ್ತೆ, ಅಂದರೆ ರೈತರ ಫಲಾನುಭವಿಗಳಿಗೆ ಜಮಾ ಆಗುತ್ತೆ. ಅದನ್ನು ನೀವು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಜೋಡಣೆ ಮತ್ತು ಇ ಕೆ ವೈ ಸಿ ಮಾಡಿಕೊಳ್ಬೇಕು. ಇದು ಎಲ್ಲ ಸರಿಪಡಿಸಿಕೊಂಡು ಇರಿ. ಈ ಒಂದು ತಿಂಗಳು ಮಂತ್ ಕೊನೆಯ ಒಂದು ದಿನದವರೆಗೂ ರಿಲೀಸ್ ಆಗುತ್ತೆ. ಯಾವಾಗ ಬೇಕಾದ್ರೂ ಇದು ಅಧಿಕೃತವಾಗಿ ಸರ್ಕಾರ ಮಾಡಿರುವಂಥ ಅನೌನ್ಸೇನೇ ಅಲ್ಲ. ಈ ಮಂತಲ್ಲಿ ಎಷ್ಟೊತ್ತಿದ್ರೂ ಸರ್ಕಾರ ಈ ರಿಲೀಸ್ ಮಾಡಲೇಬೇಕಾಗಿದೆ. ಈ ತಿಂಗಳಲ್ಲೇ ಅಮೌಂಟ್ ಹಾಕಬೇಕಾಗಿರೋ ಕಾರಣದಿಂದ ಈಗ ಹಾಕಲೇಬೇಕು. ಈ ತಿಂಗಳು ಹಾಕೇ ಹಾಕ್ತಾರೆ ಅಂತ ನಮ್ಮ ಒಂದು ನಿರೀಕ್ಷೆ ಇದೆ. ನಿರೀಕ್ಷೆಗೆ ತಕ್ಕಂಗೆ ರೈತ ಫಲಾನುಭವಿಗಳಿಗೆ ಎರಡು ಸಾವಿರ ವರ್ಗಾವಣೆ ಮಾಡ್ಬೋದು. ಯಾಕೋ ಇಷ್ಟು ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಇಷ್ಟೊಂದು ಡಿಲೇ ಆಗಿರಲಿಲ್ಲ. ಈ ಒಂದು ಇಪ್ಪತ್ತನೇ ಕಂತಿಗೆ ಏನು ಸಮಸ್ಯೆ ಆಗಿದೆ ಅಂತ ಗೊತ್ತಿಲ್ಲ. ಒಂಬತ್ತು ಒಂಬತ್ತು ಕೋಟಿ ಏಳು ಲಕ್ಷ ಒಂಬತ್ತು ಕೋಟಿ ಏಳು ಲಕ್ಷ ಫಲಾನುಭವಿಗಳು ಈಗ ಇಪ್ಪತ್ತನೇ ಕಂತಿಗಾಗಿ ವೆಯ್ಟ್ ಮಾಡ್ತಾ ಇರುವಂಥದ್ದು. ಇಲ್ಲಿ ಒಂಬತ್ತು ಕೋಟಿ ಮೂರು ಲಕ್ಷ ಜನರು ಮೊದಲು ಹಣವನ್ನು ಪಡೆದಿದ್ದರು. ಈಗ ಏಳು ಕೋ ಒಂಬತ್ತು ಪಾಯಿಂಟ್ ಏಳು ಜನರು, ಅಂದರೆ ಒಂಬತ್ತು ಪಾಯಿಂಟ್ ಏಳು ಲಕ್ಷ ಜನರು ಈಗ ಫಲಾನುಭವಿಗಳಾಗಿದ್ದಾರೆ. ಮತ್ತು ಹೆಚ್ಚುವರಿಯಾಗಿ ನಾಲ್ಕು ಲಕ್ಷ ಜನರು ಹೆಚ್ಚಿಗೆ ರೈತ ಫಲಾನುಭವಿಗಳು ಅರ್ಜಿನ ಹಾಕಿ ಅದಕ್ಕೆ ಎಲಿಜಿಬಲ್ ಆಗಿದ್ದಾರೆ. ಅದಕ್ಕಾಗಿ ಏನಾದರೂ ಸಮಸ್ಯೆ ಆಗಿದೆ ಏನು ಗೊತ್ತಿಲ್ಲ, ಸರ್ಕಾರ ಇದಕ್ಕೆ ಏನು ಅಪ್ಡೇಟ್ ಕೊಟ್ಟಿಲ್ಲ. ನೋಡೋಣ. ಇದು ಇನ್ನೂ ಯಾವುದೇ ಒಂದು ಹೊಸ ಅಪ್ಡೇಟ್ ಬಂದಿಲ್ಲ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಹಣದ ಬಗ್ಗೆ. ಅದಕ್ಕಾಗಿ ರೈತ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇರ್ತಾರೆ, ಅವರಿಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು, ನಾವು ಕೊಡ್ತಾ ಇದ್ದೀವಿ. ಅದೇ ಇದೇ ರೀತಿಯಾಗಿ ನೀವು ಹೊಸ ಹೊಸ ಅಪ್ಡೇಟ್ಗಳು ನೀವು ಪಡ್ಕೊಳ್ಬೇಕಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಾವು ಹಾಕಿರುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನೀವು ನೋಡ್ಬೋದು ಸ್ನೇಹಿತರೆ. ಅದಕ್ಕಾಗಿ ಇಲ್ಲಿ ನಿಮಗೆ ಇನ್ನೊಂದು ಪಿ ಎಮ್ ಇವೆಂಟ್ಸಲ್ಲಿ ನಾವು ಕೂಡ ತೋರಿಸ್ತೀನಿ ನೋಡಿ. ಪಿ ಎಮ್ ಇವೆಂಟ್ಸಲ್ಲಿನೂ ಕೂಡ ಯಾವುದೇ ಒಂದು ಅಪ್ಡೇಟ್ ಕೊಟ್ಟಿಲ್ಲ. ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ತಕ್ಷಣವೇ ಅಪ್ಡೇಟ್ ಬಂದರೆ ಗೊತ್ತಾಗುತ್ತೆ ನೋಡಿ. ಅಪ್ಕಮಿಂಗ್ ಇವೆಂಟ್ಸ್ ಅಂತ ಏನಿದೆ ನೋಡಿ, ಇಲ್ಲಿ ಬರಬೇಕು. ಇಲ್ಲಿ ಒಂದು ಅಪ್ಡೇಟು ಮತ್ತು ಎಷ್ಟು ಗಂಟೆ ಇದೆ ಜಮಾ ಆಗಬೇಕು ರೈತ ಫಲಾನುಭವಿಗಳಿಗೆ ಅಂದರೆ ಇಲ್ಲಿ ಕೊಟ್ಟಿರ್ತಾರೆ ಒಂದು ಇವೆ ಒನ್ ಇವೆಂಟ್ಸ್ ಅಂತ. ಇಲ್ಲಿ.
ಫಲಾನುಭವಿಗಳು ರಿಜಿಸ್ಟ್ರೇಷನ್ ಕೂಡ ಮಾಡ್ತಾರೆ ಅದು ಲೈವ್ ನೋಡೋದಕ್ಕೆ. ಮತ್ತು ಇಲ್ಲಿ ಎಷ್ಟು ಗಂಟೆ, ಎಷ್ಟು ದಿನ, ಎಷ್ಟು ನಿಮಿಷಗಳು ಉಳಿದ ಉಳ್ಕೊಂಡಿದೆ ಇನ್ನು ಜಮಾ ಆಗೋದಕ್ಕೆ ಅಂತ ಅದು ಕೂಡ ಇಲ್ಲಿ ತೋರಿಸ್ತಾ ಇದ್ರು ಹದಿನ ಹತ್ತೊಂಬತ್ತನೇ ಕಂತು ಕಂತಿಗೆ. ಇಲ್ಲಿ ಇನ್ನೂ ಯಾವುದೋ ಒಂದು ಅಪ್ಡೇಟ್ನು ಕೂಡ ಕೊಟ್ಟಿಲ್ಲ ಇಲ್ಲಿ. ಅದಕ್ಕಾಗಿ ರೈತ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇರ್ತಾರೆ. ಅವರಿಗಾಗಿ ಈ ಮಾಹಿತಿನ ತಿಳಿಸಿಕೊಡ್ತಾ ಇದ್ದೀನಿ. ಎಲ್ಲ ವಿಡಿಯೋ ನೋಡುವಂಥ ವೀಕ್ಷಕರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.